ಮುಂಬೈ ರಂಗಭೂಮಿಗೆ ಹೊಸ ದಿಕ್ಕು ದೆಸೆಗಳನ್ನು ನೀಡಿರುವ ಕನ್ನಡ ಕಲಾ ಕೇಂದ್ರ ಇದರ 70ನೇ ಸಂಭ್ರಮಾಚರಣೆ ಹಾಗೂ 65ನೇ ನಾಟಕೋತ್ಸವ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವು ಮಾಟುಂಗಾ ಬಾವುದಾಜಿ ರೋಡ್ನ ಮೈಸೂರು ಅಸೋಸಿಯೇಷನ್ನ ಸಭಾಗೃಹದ ಕೆಕೆ ಸುವರ್ಣ ವೇದಿಕೆಯಲ್ಲಿ ಡಿಸೆಂಬರ್ 20ರಂದು ಸಾಯಂಕಾಲ ಜರುಗಿತು. ಮೈಸೂರು ಅಸೋಸಿಯೇಷನ್ ಮುಂಬೈ, ಅಂಧೇರಿ ಕರ್ನಾಟಕ ಸಂಘ ಮುಂಬೈ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಮತ್ತು ಕರ್ನಾಟಕ ಬ್ಯಾಂಕ್ ಇದರ ಸಹಯೋಗದಿಂದ ನಡೆದ ಕಾರ್ಯಕ್ರಮವನ್ನು ಸಾಂಸ್ಕೃತಿಕ ರಾಯಭಾರಿ ಸರ್ವೋತ್ತಮ್ ಶೆಟ್ಟಿ ಅಬುಧಾಬಿ ಉದ್ಘಾಟಿಸಿದರು. ಕನ್ನಡ ಕಲಾ ಕೇಂದ್ರದ ಗೌರವ ಕಾರ್ಯದರ್ಶಿ ರಮೇಶ್ ಬಿರ್ತಿ ಅವರು ಎಲ್ಲರನ್ನೂ ಸ್ವಾಗತಿಸುತ್ತಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಯಾರೋ ಪುಣ್ಯಾತ್ಮರು ಕನ್ನಡ ಕಲಾ ಕೇಂದ್ರ ಎಂಬ ಹೆಸರನ್ನು ಇಟ್ಟಿದ್ದರು. ಕಲೆ ಮತ್ತು ಕೇಂದ್ರ ಎರಡೂ ಇರುವಂತಹ ಸ್ಥಳ ಇದು. ಕನ್ನಡ ನಾಡಿನ ಕಲೆಗಳ ಕೇಂದ್ರ ಆಗಬೇಕು ಎಂಬ ಸದಾಶಯವನ್ನು ಅವರು ಹೊಂದಿದ್ದರು ಎಂದು ನಾನು ಭಾವಿಸುತ್ತೇನೆ. ಆದರೆ ನಾಟಕದಿಂದ ಆರಂಭವಾದಂಥ ನಮ್ಮ ಸಂಸ್ಥೆ ನಾಟಕದ ಜೊತೆಯಲ್ಲಿ ಇತರ ಕಲೆಗಳಲ್ಲಿ ಅಭಿರುಚಿ ಹೊಂದಿದವರು ಇದರ ಮುಖೇನ ಬೆಳಕಿಗೆ ಬಂದಿದ್ದಾರೆ, ಬರುತ್ತಾ ಇದ್ದಾರೆ. ನನ್ನ ಗುರು ಸಮಾನರಾದ ಬಿ ಬಾಲಚಂದ್ರ ಅವರನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸಿಕೊಳ್ಳುತ್ತಾ, ಅವರ ನೇತೃತ್ವದಲ್ಲಿ ಅನೇಕ ಯಕ್ಷಗಾನ ಪ್ರದರ್ಶನ ಆಯೋಜನೆ, ಯಕ್ಷಗಾನ ಶಿಬಿರಗಳನ್ನು, ರಂಗ ಶಿಬಿರಗಳನ್ನು ಮಾಡಿದ ನೆನಪು ಇನ್ನೂ ಹಚ್ಚ ಹಸುರಾಗಿ ನನ್ನ ಮನಸ್ಸಿನಲ್ಲಿ ಉಳಿದುಕೊಂಡಿದೆ. ಕನ್ನಡ ಕಲಾ ಕೇಂದ್ರದ ದೊಡ್ಡ ಬೆಳವಣಿಗೆ ಎಂದರೆ ನಾಟಕ, ನೃತ್ಯ, ಸಂಗೀತ ಮತ್ತು ಯಕ್ಷಗಾನ ಕ್ಷೇತ್ರಗಳ ಸಾಧಕರನ್ನು ಆರಿಸಿ ಪ್ರತಿ ವರ್ಷ ಪ್ರಶಸ್ತಿ ನೀಡುವುದನ್ನು ಆರಂಭಿಸಿ ಇದು ಇಂದಿಗೂ ಮುಂದುವರಿತಾ ಇದೆ. ಕಲಾಕೇಂದ್ರದ ನಮ್ಮ ಈಗಿನ ಅಧ್ಯಕ್ಷರಾದ ಮಧುಸೂದನ್ TR ಅವರಂತೂ ಈ ಪ್ರಶಸ್ತಿಗೆ ಅತ್ಯಂತ ಪಾರದರ್ಶಕವಾಗಿ ಕಲಾವಿದರನ್ನು ಆಯ್ಕೆ ಮಾಡುವ ಸಾರ್ಥಕ ಪ್ರಯತ್ನ ಮಾಡುತ್ತಾ ಇದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ನಾವು ಆಚರಿಸದೇ ಇದ್ದಂತಹ ವಿಶ್ವ ರಂಗಭೂಮಿ ದಿನಾಚರಣೆ, ಕವಿಗೋಷ್ಠಿ, ಪುಸ್ತಕ ಬಿಡುಗಡೆ ಮುಂತಾದ ವಿಭಿನ್ನ ಕಾರ್ಯಗಳನ್ನು ನಾವು ಆಯೋಜಿಸ್ತಾ ಇರುವುದು ಒಂದು ವಿಕ್ರಮ ಎನ್ನಲು ಅಡ್ಡಿಯಿಲ್ಲ. ಮುಂಬೈಗರಿಂದಲೇ ನಾಟಕ ಪ್ರದರ್ಶನ ಮಾಡಿಸಬೇಕು ಎಂಬುದು ನಮ್ಮ ಆಶಯವಾಗಿತ್ತು. ನಮ್ಮ ಮಧುಸೂದನ್ TR ಅವರ ಕನಸಿನ ಕೂಸಾಗಿತ್ತು. ಅದನ್ನು ಸಾಧಿಸಿದ್ದೇವೆ.
ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುತ್ತಿರುವ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರವನ್ನು ನಾವು ಎಂದೂ ಮರೆಯುವುದಿಲ್ಲ. ಇತ್ತೀಚೆಗೆ ಸಾಗರದಲ್ಲಿ ನಾವು ನಾಟಕೋತ್ಸವದಲ್ಲಿ ನಾಟಕವೊಂದನ್ನು ಪ್ರಸ್ತುತಪಡಿಸಿ ಅದು ಪ್ರೇಕ್ಷಕರ ಪ್ರಶಂಸೆಗೆ ಪಾತ್ರವಾಗಿದ್ದು ಒಂದು ವಿಶೇಷವಾದರೆ, ಕನ್ನಡ ಕಲಾ ಕೇಂದ್ರದ ಸಾಧನೆಗೆ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಕಾಸರಗೋಡು ಈ ಬಾರಿ ಗಡಿನಾಡ ರಾಜ್ಯೋತ್ಸವ 2024 ಪ್ರಶಸ್ತಿಯನ್ನ ನಮ್ಮ ಕನ್ನಡ ಕಲಾ ಕೇಂದ್ರಕ್ಕೆ ನೀಡಿ ಗೌರವಿಸಿದ್ದು ಕಲಾ ಕೇಂದ್ರದ ಮಕುಟಕ್ಕೆ ಇಟ್ಟ ಗರಿಯಂತಾಗಿದೆ. ಕನ್ನಡ ಕಲಾ ಕೇಂದ್ರದ ಈ ಕಾರ್ಯಕ್ಕೆ ಮುಂಬೈಗರು ನೀಡುತ್ತಿರುವಂತಹ ಪ್ರೋತ್ಸಾಹಕ್ಕೆ ಹೃದಯಪೂರ್ವಕವಾದ ಕೃತಜ್ಞತೆಯನ್ನು ಹೇಳಬಯಸುತ್ತೇನೆ.
ಅತಿಥಿಗಳು ಹಾಗೂ ಎಲ್ಲ ಸಾಧಕರ ಮಾಹಿತಿಯನ್ನು ಒಳಗೊಂಡ ಕಲಾ ಸಂಪದ ಎಂಬ ಪುಸ್ತಕವನ್ನು ಎನ್ಐಐಎಫ್ ಇನ್ಫ್ರಾಸ್ಟ್ರಕ್ಚರ್ ಫೈನಾನ್ಸ್ ಲಿಮಿಟೆಡ್ನ ಸ್ಥಾಪಕ ಸಿಇಒ ಸದಾಶಿವ್ ಎಸ್ ರಾವ್ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ನಾಟಕ ರಂಗದ ಸಾಧಕರ ಹೆಸರಿನಲ್ಲಿ ಕೊಡಮಾಡುವ ಸುವರ್ಣಶ್ರೀ ಪ್ರಶಸ್ತಿಯನ್ನು ರಂಗ ಕಲಾವಿದ ಸುಂದರ್ ಮೂಡಬಿದ್ರಿ, ಡಾಕ್ಟರ್ ಲಲಿತಾ ರಾವ್ ಸ್ಮರಣಾರ್ಥ ಸಂಗೀತ ಕ್ಷೇತ್ರ ಸಾಧಕರಿಗೆ ಕೊಡಮಾಡುವ ಲಲಿತಾ ಕಲಾಶ್ರೀ ಪ್ರಶಸ್ತಿಯನ್ನು ವಿದೂಷಿ ಶ್ಯಾಮಲಾ ರಾಜೇಶ್ ಅವರಿಗೆ, ನೃತ್ಯ ರಂಗದ ಸಾಧಕರಿಗೆ ಕೊಡಮಾಡುವ ತಾರಾ ಸುಬ್ರಹ್ಮಣ್ಯರಾವ್ ಸ್ಮರಣಾರ್ಥ ತಾರಾಶ್ರೀ ಪ್ರಶಸ್ತಿಯನ್ನು ಸಂಧ್ಯಾ ಸಾಲ್ಯಾನ್ ಅವರಿಗೆ ಹಾಗೂ ಸತ್ಯಮ್ಮ ಹಾಗೂ ರಾಮರಾವ್ ಸ್ಮರಣಾರ್ಥ ಯಕ್ಷರಂಗದ ಸಾಧಕರಿಗೆ ಕೊಡಮಾಡುವ ಸತ್ಯರಾಮ್ ಪ್ರಶಸ್ತಿಯನ್ನು ದೇವಲ್ಕುಂದ ಭಾಸ್ಕರ್ ಶೆಟ್ಟಿ ಅವರಿಗೆ ಪ್ರದಾನಿಸಲಾಯಿತು. ಪ್ರಶಸ್ತಿ ಸ್ವೀಕರಿಸಿದವರು ತಮ್ಮ ಅನಿಸಿಕೆ ತಿಳಿಸಿದರು.
ದಿನ ನನ್ನ ಪಾಲಿಗೆ ನನ್ನ ಹುಟ್ಟ ಹಬ್ಬದಂತೆ. ಯಾಕೆ ಅಂತ ಹೇಳಿದರೆ, ಕನ್ನಡ ಕಲಾ ಕೇಂದ್ರ ಅಂದರೆ ನಾನು ಮುಂಬೈಗೆ ಬಂದು ಪ್ರಥಮವಾಗಿ ನೋಡಿದಂತಹ ಒಂದು ನಾಟಕ ಕನ್ನಡ ಕಲಾ ಕೇಂದ್ರದ್ದು ಸತ್ಯಂ ವದ ಧರ್ಮಂ ಚರ ಕೆ.ಜೆ. ರಾವ್ನವರು ಮತ್ತು ಸದಾನಂದ ಸುವರ್ಣರವರು, ಇನ್ನು ಅವರು ನಮ್ಮ ಸಿಮುಂಜ ಪರಾರಿ, ಇಂಥವರೆಲ್ಲ ಅದ್ಭುತ ಕಲಾವಿದರ ನಾಟಕವನ್ನು ನೋಡಿ ನಾನು ಸ್ವಲ್ಪ ಪ್ರೇರಿತನಾಗಿ ಆಮೇಲೆ ನಾನೂ ಒಬ್ಬ ಕಲಾವಿದನಾಗಬೇಕು ಎನ್ನುವಂಥ ಒಂದು ಹಂಬಲದಿಂದಾಗಿ ಇವತ್ತೀಗ ನಿಮ್ಮ ಎದುರಿಗೆ ಈ ಕಿರೀಟವನ್ನು ನೀವು ಇಟ್ಟಿದ್ದಾದರೆ ಅದು ಸದಾನಂದ ಸುವರ್ಣರವರಂಥ, ಕೆ.ಜೆ. ರಾವ್ರಂಥ, ಈ ಕನ್ನಡ ಕಲಾ ಕೇಂದ್ರದಂಥ, ಇದೊಂದು ಕನ್ನಡ ಕಲಾ ಕೇಂದ್ರದಿಂದ ನನಗೆ ಸಿಕ್ಕಿದಂಥ ಒಂದು ಗೌರವ ಇದು ಸಾಮಾನ್ಯವಾದದ್ದಲ್ಲ. ಇಲ್ಲಿಗೆ ನನಗೆ 2-3 ಬೇರೆ ಪ್ರಶಸ್ತಿ ದೊರಕುವುದು ಇತ್ತು, ಅಲ್ಲಿಗೆ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ಆದರೆ ಒಂದು ಹಠದಿಂದಾಗಿ ಇವತ್ತು ಕನ್ನಡ ಕಲಾ ಕೇಂದ್ರದಂಥ ಒಂದು ನನ್ನ ಗುರುಕುಲ ಇದು. ಕನ್ನಡ ಕಲಾ ಕೇಂದ್ರವಲ್ಲ, ಗುರುಕುಲ ಪಾಠಶಾಲೆ ಅಂತ ಒಂದು ಇದರಿಂದ ನನಗೆ ದೊರಕಂಥ ಈ ಗೌರವವನ್ನು ನಾನು ಗುರುಕುಲದಿಂದ ಸಿಕ್ಕಿದಂಥ ಒಂದು ಗೌರವ ಅಂತ ನಾನು ಭಾವಿಸ್ತೇನೆ. ಅಂತ ಒಂದು ಸಂತೋಷವಾಯಿತು.
ಈ ಕನ್ನಡ ಕಲಾ ಕೇಂದ್ರದ ಒಂದು 70 ವರ್ಷಗಳ ಈ ಒಂದು ಸಂಸ್ಥೆ ಜೊತೆ ನನ್ನ ಮೋಸ್ಟ್ಲಿ ಒಡನಾಟ ಒಂದು 20 ವರ್ಷದಿಂದ ಇದೆ. ನಾನು ಮುಂಬೈಗೆ ಬಂದು 30 ವರ್ಷ ಆಗಿದೆ. ಈ ಮೈಸೂರು ಅಸೋಸಿಯೇಷನ್ ನಂದು ಇನ್ನೊಂದು ಮನೆ, ತವರು ಮನೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅದು ನನ್ನ ಎಲ್ಲ ಮಟ್ಟದಲ್ಲೂ ನನ್ನ ಕೈ ಹಿಡಿದು ನಡೆಸಿರುವಂಥ ಒಂದು ಸಂಸ್ಥೆ. ಸೊ ಹಾಗಾಗಿ ನನಗೆ ಮಂಜುನಾಥ TR Madhusudan ಅವರು ಮತ್ತು ಸಾದಯ್ಯ ಅವರು ತುಂಬ ವರ್ಷದಿಂದ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ 2 ವರ್ಷದ ಹಿಂದೆ ಕೂಡ ಇದು ಈ ಪ್ರಶಸ್ತಿಗೆ ಭಾಜನರಾಗಬೇಕು ಅಂತ ತುಂಬ ಕೇಳ್ಕೊಂಡಿದ್ರು. ಆಗ ನಾನು ನಮ್ಮ ಒಂದು ಕುಟುಂಬದ ಒಂದು ಅನಿವಾರ್ಯ ಕಾರಣಗಳಿಂದ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ದೆ. ಬಟ್ ಪುನಃ ಈ ವರ್ಷ ಕೂಡ ನನಗೆ ಇದು ನೀವು ಇದು ಬರಬೇಕು, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ಇದು ನಮಗೆ ಒಂದು ಸಹಕಾರ ಕೊಡಬೇಕು ಅಂತ ಕೇಳ್ಕೊಂಡಾಗ ನಾನು ಬಹಳ ಪ್ರೀತಿಯಿಂದನೇ ಒಪ್ಕೊಂಡಿದ್ದೀನಿ ಈ ಕಾರ್ಯಕ್ರಮವನ್ನು. ಮತ್ತು ಇದು ಅವರ ಒಂದು ಹೃದಯ ಶ್ರೀಮಂತಿಕೆ ಅಂತ ಕೂಡ ಹೇಳ್ತೀನಿ ನಾನು. ಇಂತಹ ಒಂದು ದೊಡ್ಡ ಮಟ್ಟದಲ್ಲಿ ನಡೆಸ್ಕೊಂಡು ಬರ್ತಾ ಇರುವಂತಹ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಅವರು ಆಹ್ವಾನಿಸಿದ್ದು ನನಗೆ ಬಹಳವೇ ಸಂತೋಷ ತಂದಿದೆ. ನಿಮಗೆ ಮತ್ತೊಮ್ಮೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.
I'm a very proud Kannadiga and I'm a very proud Mogaveera. I am very, very closely associated with all the Kannada associations in Mumbai, and I'm so very proud to be a Mangalorean. I have no words to say. I've been very closely associated with Kannada Welfare Society, Ghatkopar, Naveen Anna, Narayan Anna, they are just family to me. And today I miss my parents. Both my parents are not with me here today. They've left this world 22 years before. But it is because of my parents that I'm here. I'm sure everybody knows that coming from a Mangalorean family to take dance as a career is something very, very unusual. And it was my parents' belief, especially my father, who always believed that I will do something in this world of dance. I recently completed 25 years of my academy, and 2024 has been so very special because I completed 25 years and now I'm getting this honor from my own people. So thank you so much. You made my year.
ಮನುಷ್ಯನಿಗೆ ಇಂಥ ಒಂದು ಪ್ರಶಸ್ತಿ ದೊರಕುತ್ತದೆ ಅಂದರೆ 1 ಕೋಟಿ ಕೊಟ್ಟರೂ ಪ್ರಾಯಶಃ ಆ ಸಂತೋಷ ಈ ಸಂತೋಷಕ್ಕಿಂತ ಹೆಚ್ಚಾಗಲಿಕ್ಕಿಲ್ಲ. ಇದೇ ಒಂದು ದೊಡ್ಡ ಸಂತೋಷ. ಸಾವಿರಾರು ಮಂದಿ ಸಮ್ಮುಖದಲ್ಲಿ ಇದೊಂದು ಮೆಚ್ಚುಗೆಯ ಪ್ರಶಸ್ತಿ. ಶ್ರೀಮಂತಿಕೆ ಇದ್ದರೆ ಅದು ಮನೆಯಲ್ಲಿರ್ತದೆ, ಆದರೆ ಇದು ಹಾಗಲ್ಲ. ಸಾವಿರಾರು ಮಂದಿ ಗೊತ್ತಾಗ್ತದೆ, ಅಪ್ರಿಸಿಯೇಷನ್ ಮಾಡ್ತಾರೆ. ಮತ್ತು ಕಲೆ ಎನ್ನುವಂತಹದ್ದು ನಿಂತ ನೀರಾಗಬಾರದು, ಅದು ಹರಿಯುವ ನೀರಾಗಬೇಕು ಎನ್ನುವ ಹಾಗೆ ಕಲಾವಿದರನ್ನ ಕಲಾವಿದರೇ ಸೃಷ್ಟಿಸಿದರೆ ಆ ಕಲೆ ಮತ್ತು ಉಳಿಯುತ್ತದೆ. ಪ್ರಾಯಶಃ ನಾನು ಯಕ್ಷಗಾನದ ವಿಷಯ ಮಾತ್ರ ಮಾತಾಡೋದು, ನಾಟಕ ನಾನು ಅದರಲ್ಲಿ ಏನು ಪಳಗಿದವನಲ್ಲ. ಇಂದು ನನ್ನನ್ನು ಯಕ್ಷಗಾನ ಪ್ರಶಸ್ತಿಗೆ ಆಯ್ಕೆ ಮಾಡಿದವರಿಗೂ, ಕನ್ನಡ ಕಲಾವಿದ, ಕನ್ನಡ ಕಲಾ ಕೇಂದ್ರದ ಎಲ್ಲ ಸದಸ್ಯರು, ಅಧ್ಯಕ್ಷರು ಅವರಿಗೂ ನಾನು ಪ್ರಥಮವಾಗಿ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಕನ್ನಡ ಕಲಾ ಕೇಂದ್ರಕ್ಕೂ ಮತ್ತು ನನಗೂ ಪ್ರಥಮವಾಗಿ ನಾನು ಕನ್ನಡ ಕೇಂದ್ರದಲ್ಲಿಯೂ ಸಹ ನಾನೊಬ್ಬ ಸದಸ್ಯನಾಗಿದ್ದೇನೆ, ಅಜೀವ ಸದಸ್ಯನಾಗಿದ್ದೇನೆ. ಆದರೂ ಮತ್ತೊಂದು ದೊಡ್ಡ ಒಂದು ಅವಿನಾಭಾವ ಸಂಬಂಧ ಅಂತ ಹೇಳಿದರೆ ಈ ಸಂದರ್ಭದಲ್ಲಿ ದಿವಂಗತ ಬಾಲಚಂದ್ರರಾವರನ್ನು ಸ್ಮರಿಸುತ್ತಾ ನನಗೆ ಸಿಕ್ಕಿದಂಥ ಈ ಪ್ರಶಸ್ತಿಯನ್ನು ನಾನು ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಇದೇ ವೇಳೆ ಹೊರನಾಡಿನ ಸಾಂಸ್ಕೃತಿಕ ರಾಯಭಾರಿ, ಕಾರ್ಯಕ್ರಮದ ಉದ್ಘಾಟಕರೂ ಆದ ಸರ್ವೋತ್ತಮ್ ಶೆಟ್ಟಿ ಅವರನ್ನು ಕನ್ನಡ ಕಲಾ ಕೇಂದ್ರದ ಪರವಾಗಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದ ಸರ್ವೋತ್ತಮ್ ಶೆಟ್ಟಿ ಅವರು ಮುಂಬೈಯಲ್ಲಿ ತಮ್ಮ ಕಾಲೇಜ್ ದಿನದ ರಂಗ ಚಟುವಟಿಕೆಯನ್ನು ಮೆಲುಕು ಹಾಕಿದರು.
ಅನಿರೀಕ್ಷಿತ ಕಾರ್ಯಕ್ರಮ, ಅನಿರೀಕ್ಷಿತ ಸನ್ಮಾನ. ಸಂತೋಷ ಅಂದರೆ ನಮ್ಮ ಗುರುಗಳಾದ ಸುಂದರ ಮೂಡುಬಿದ್ರೆ ಅವರಿಗೆ ಒಂದು ಸನ್ಮಾನ ಇವತ್ತು. ನಾಟಕದಲ್ಲಿ, ಎರಡು ನಾಟಕದಲ್ಲಿ, ಅವರ ನಾಟಕಗಳಲ್ಲಿ ನಾನು ಅಭಿನಯ ಮಾಡಿದ್ದೆ ಮೊದಲು, ರಕ್ತಾಕ್ಷಿ ಮತ್ತು ಮತ್ತೊಂದು ಯಾವುದದು, ಬಯ್ಯಮಲ್ಲಿಗೆ ಮತ್ತು ರಕ್ತಾಕ್ಷಿ, ಎರಡು ನಾಟಕದಲ್ಲಿ ನಾನು ಚಿಕ್ಕ ಚಿಕ್ಕ ರೋಲ್ ಮಾಡಿದ್ದು. ಅದರಲ್ಲಿ ಸುಂದರ ಮೂಡಿದವರು ಹೀರೋ. ಈಗ ಹೇಗಿದ್ದಾರೆ, ಆಗ ಹೀರೋ ಆದವರು ಹೇಗಿದ್ದಾರೆ ನೀವು ಆಲೋಚನೆ ಮಾಡಿ ಸ್ವಲ್ಪ. ಅವರು ಹೀರೋ ನಮ್ಮ ಎರಡು ನಾಟಕದಲ್ಲಿ. ಆ ವ್ಯಕ್ತಿಗೆ ಇವತ್ತು ನಮ್ಮ ಸಮ್ಮುಖದಲ್ಲಿ ಸನ್ಮಾನ ಆಯಿತು, ಅದು ತುಂಬ ಸಂತೋಷವನ್ನು ಉಂಟು ಮಾಡಿತ್ತು.
1979ರಲ್ಲಿ ನಾನು ಇದೇ ಇಲ್ಲಿ ಹತ್ತಿರದಲ್ಲಿ ಪೋದಾರ್ ಕಾಲೇಜಿಗೆ ಹೋದ. ಇಲ್ಲಿಗೆ ಆಗಾಗ ಆಗಾಗ ಬರ್ತಾ ಇದ್ದೆ. ಈಗ ಸ್ವಲ್ಪ ಚೇಂಜ್ ಆಗಿದೆ, ಈ ಹಾಲೆಲ್ಲ ಸ್ವಲ್ಪ ನವೀಕರಣ ಮಾಡಿ ಸ್ವಲ್ಪ ಒಳ್ಳೇದು ಮಾಡಿದ್ದಾರೆ. ಆವಾಗ ಇಂಥದ್ದೆಲ್ಲ ಸೀಟಿಂಗ್ ಎಲ್ಲ ಇರಲಿಲ್ಲ ಇಲ್ಲಿ. ಈ ವೇದಿಕೆಯಲ್ಲಿ ಎಷ್ಟೋ ನಮಗೆ ನಾನು ಪ್ರಶಸ್ತಿಗಳನ್ನು ತಗೊಂಡಿದ್ದೆ. ನಮ್ಮ ನಾಟಕ ಹಗ್ಗದ ಕೊನೆ ಒಂದು ನಾಟಕ, 45 ನಿಮಿಷದ ಹಗ್ಗದ ಕೊನೆ ನಾಟಕ, 4 ಕಾಂಪಿಟೇಷನ್ನಲ್ಲಿ ಮುಂಬೈಯಲ್ಲಿ 4ರಲ್ಲಿ ಕೂಡ ಪ್ರಥಮ ಬಹುಮಾನವನ್ನು ಗಳಿಸಿದಾಗ, ಆಗ ಮೈಸೂರು ಅಸೋಸಿಯೇಷನ್ ಅವರು ಮಾಡಿದ್ದು ಒಂದು ನಾಟಕ, ಇಲ್ಲಿ ಕೂಡ ಪ್ರಥಮ ಬಹುಮಾನ. ಅದಕ್ಕೆ ಆ ನಾಟಕಕ್ಕೆ ಇದೇ ವೇದಿಕೆಯಲ್ಲಿ ಡಾಕ್ಟರ್ ಮಂಜುನಾಥ್ ಇದ್ರು ಆಗ, ಮತ್ತೆ ಫಾರೆಸ್ಟ್ ಬಿಸ್ನೆಸ್ ಕಾರ್ಪೊರೇಷನ್ನ ನಮ್ಮ ಶೆಟ್ರು ಸದಾನಂದ ಶೆಟ್ಟರ ಕೈಯಿಂದ ನಾನು ಪ್ರಶಸ್ತಿಯನ್ನು ಇದೇ ವೇದಿಕೆಯಲ್ಲಿ ಪಡೆದುಕೊಂಡದ್ದು. ಫೋಟೋ ಈಗಲೂ ನನ್ನ ಹತ್ರ ಉಂಟು, ಫೇಸ್ಬುಕ್ನಲ್ಲಿ ಆಚೆ ಈಚೆ ಹೋಗ್ತಾ ಉಂಟು ಆ ಫೋಟೋ ಈಗಲೂ. ಅಂತ ಒಂದು ಕಾಲದಲ್ಲಿ ಮುಂಬೈಯಲ್ಲಿ ನಾನು ಇಲ್ಲಿ ಕಾಲೇಜ್ ವಿದ್ಯಾಭ್ಯಾಸ ಪಡೀತಾ ಇದ್ದೆ. ಆವಾಗ ನಾಟಕದೊಂದು ಹುಚ್ಚು, ತುಳುವಿನಲ್ಲಿ ಹೇಳ್ತಾರೆ ಮಾತುದ ಮಾಡದೆ, ನಾಟಕದ ಹುಚ್ಚು ಸರ್ ಇದೊಂದು. ನಾಟಕದ ಹಿಂದೆ ಹೋದವ ಯಾವತ್ತೂ ಅವ ಮೇಲೆ ಬರೋದಿಲ್ಲ, ಅವನಿಗೆ ಕಷ್ಟವೇ ಯಾವಾಗಲೂ. ಆಗ ಕಾಲೇಜಿಗೆ ಹೋಗುವಾಗ 1979, 78, 70ರಿಂದ ನಾನು ಮುಂಬೈಲಿದ್ದೇನೆ. ಆವಾಗ ಕಾಲೇಜಿಗೆ ಹೋಗುವಾಗ ಇದ್ದದ್ದು ಮೂರೇ ಹೆಸರು, ಒಂದು ಕೆ ಜೆ ರಾವ್, ಒಂದು ಕೆ ಕೆ ಸುವರ್ಣರು ಇವ್ರ ತಂದೆ, ಮತ್ತೊಂದು ಸದಾನಂದ ಸುವರ್ಣರು. ಇವರ ನಾಟಕದಲ್ಲಿ ಒಂದು ಆ್ಯಕ್ಟ್ ಮಾಡೋದು ನನಗೆ ಹುಚ್ಚು. ಹೇಗಾದರೂ ಮಾಡಿ ಅಲ್ಲಿ ಒಳಗೆ ಹೋಗಿ ಅವರ ನಾಟಕದಲ್ಲಿ ಆ್ಯಕ್ಟ್ ಮಾಡ್ಬೇಕಂತ ಹೇಳಿ ಯಾರು ನನಗೆ ಅವಕಾಶ ಕೊಡಲಿಲ್ಲ. ಸದಾನಂದ ಸುವರ್ಣರು ಕೂಡ ಕೇಳಿ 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 ಅವಕಾಶ ಕೊಡಲಿಲ್ಲ. ಮತ್ತೆ ನನ್ನ ಗುರುಗಳಾದ ದೇವದಾಸ್ ಮೇಘರವಳ್ಳಿ, ನಿಮ್ಗೆ ಗೊತ್ತುಂಟ ದೇವದಾಸ್ ಮೇಘರವಳ್ಳಿ ಇದ್ರು ಈಗ ಅದು ಅವರಲ್ಲಿ ಗುಡ್ಡದ ಭೂತದಲ್ಲಿ ಒಂದು ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ರು. ನನ್ಗೊಂದು ಹುಚ್ಚು, ಅದರಲ್ಲಿ ಒಂದು ಆ್ಯಕ್ಟ್ ಮಾಡ್ಬೇಕಂತ ಹೇಳಿ. ಆಗ ದೇವದಾಸ್ ಮೇಘರವಳ್ಳಿ ಹೇಳಿದ್ರು, ನೀವು ಬಾ, ಒಂದು ಪೇದೆ ಒಂದು ದಂಟೆ ಇಟ್ಕೊಂಡು ಪೇದೆ ಅವರ ಹಿಂದೆ ಹೋಗುದು, ಅವರು ಇನ್ಸ್ಪೆಕ್ಟರ್, ನಾನು ಪೇದೆ ಅವರದ್ದು ಹಿಂದೆ ಹೋಗುದು, ಒಂದು ಹುಚ್ಚು. ಯಾರನ್ನು ಎಲ್ಲಿ ಸನ್ಮಾನ ಮಾಡುವುದಲ್ಲ, ಅವರನ್ನು ಕರೆದು ಸನ್ಮಾನ ಮಾಡಬೇಕು ನಾವು. ಈಗ ಸುಂದರ ಮೂಡಿದವರಿಗೆ ನೋಡಿ, ಅವರಿಗೆ ಅವರು ಮಸ್ಕತ್ ಇದ್ರು, ಅವರ ಅವರ ಮಗಳು ಮಸ್ಕತ್ನಲ್ಲಿದ್ರು. ತುಳುಕೂಟದವರನ್ನು ಕರೆದು ನಾನು ಹೇಳಿದೆ, ಅವರ ಮನೆ ಹೋಗಿ ಸನ್ಮಾನ ಮಾಡಿಕೊಂಡು ಬಂದೆ ಅಂತೇಳಿ. ಅವರು ಎಲ್ಲ ತುಳುಕೂಟ ಮೆಂಬರ್ ಹೋಗಿ ಅವರ ಮನೆ ಹೋಗಿ ಸನ್ಮಾನ ಮಾಡಿಕೊಂಡು ಬಂದಾರೆ, ಅವರಿಗೆ ಸನ್ಮಾನ ಮಾಡಿದ್ದಾರೆ ಮಸ್ಕತ್ನಲ್ಲಿ. ಕತೆ ಯಾಕೆ ಹೇಳ್ತಾನೆ ಅಂದ್ರೆ, ನಮ್ಗೆಲ್ಲ ಹುಚ್ಚು ಹಿಡಿದು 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 ಈಗಲೂ ಹುಚ್ಚೇ ನಮ್ಗೆ. 74 ಕರೆದ್ರು ಹುಚ್ಚೇ ನಮ್ಗೆ. ನಾನು ಹೆಚ್ಚು ಮಾತಾಡೋದಿಲ್ಲ, ನಾಟಕ ನೋಡ್ಲಿಕ್ಕೆ ನೀವು ಬಂದದ್ದು. ನಾಟಕ ನೋಡಿ ನಾನು ಮಾತಾಡಿದಲ್ಲಿ ತಪ್ಪಿದ್ರೆ ನಾರಾಯಣ ಶೆಟ್ಟಿಗೆ ಬೈದಿ ಎಲ್ಲರೂ ಹೊರಟಾಗಿ. ಧನ್ಯವಾದ, ಅವಕಾಶಕ್ಕೆ ಧನ್ಯವಾದ, ಸನ್ಮಾನಕ್ಕೆ ಧನ್ಯವಾದ.
ಕೆಕೆ ಸುವರ್ಣ ವೇದಿಕೆಯ ಪ್ರಾಯೋಜಕರಾದ ರಂಗ ಕಂಠದಾನ ಕಲಾವಿದ ಜಯಶೀಲ್ ಸುವರ್ಣ ಅವರನ್ನು ಸನ್ಮಾನಿಸಲಾಯಿತು. ಜಯಶೀಲ್ ಸುವರ್ಣ ಸನ್ಮಾನಕ್ಕೆ ಪ್ರತಿಕ್ರಿಯಿಸಿದರು.
ಕನ್ನಡ ಕಲಾ ಕೇಂದ್ರದ 70ನೇ ಸಂಭ್ರಮದಲ್ಲಿ ನಮ್ಮ ತಂದೆ ಕೆ.ಕೆ. ಸುವರ್ಣ ಅವರ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ನಮಗೊಂದು ಅಭಿಮಾನದ ಸಂಗತಿಯನ್ನು ತಂದುಕೊಟ್ಟದ್ದಕ್ಕೆ ಕನ್ನಡ ಕಲಾ ಕೇಂದ್ರಕ್ಕೆ ಧನ್ಯವಾದ.
ಯಾವಾಗಲೂ ನಾವು ಅಂತ ಇರ್ತೇವೆ, ಪ್ರೇಕ್ಷಕರು, ಕಲಾಭಿಮಾನಿಗಳು ಮತ್ತು ಕಲಾಪೋಷಕರು ನಿಮ್ಮಂಥವರು ಇಲ್ಲದಿದ್ದರೆ ವೇದಿಕೆಯಲ್ಲಿ ಏನೂ ನಡೆಯುವುದು ಸಾಧ್ಯವಿಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನೀವೆಲ್ಲ ಮುಂಬಯಿಯ ವೃತ್ತಿಯಲ್ಲಿ ಒಂದು ವೀಕ್ ಡೇಸ್ನಲ್ಲಿ ಇಲ್ಲಿಗೆ ಬಂದು ಇಲ್ಲಿ ಪಾಲುಗಾರರಾದಕ್ಕೆ ಧನ್ಯವಾದಗಳು. ಆಮೇಲೆ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ನಾವೆಲ್ಲ ಮುಂದೆ ಇರ್ತೇವೆ, ಹಿಂದಿನಿಂದ ತುಂಬ ಮಂದಿ ಕೆಲಸ ಮಾಡ್ತಾ ಇರ್ತಾರೆ, ಬ್ಯಾಕ್ ಸ್ಟೇಜಲ್ಲಿ ಮಾಡ್ತಾರೆ. ನಾಟಕ ನಡೆಯುವಾಗಲೂ ಬ್ಯಾಕ್ ಸ್ಟೇಜ್ನವರು ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಹಾಗೇನೆ ಅಭಿನಯ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕನ್ನಡ ಕಲಾ ಕೇಂದ್ರದ GT ಆಚಾರ್ಯ ಅವರು, ರಮೇಶ್ ಬೆಡ್ತಿ, ರಮೇಶ್ ರಾವ್, ನಾರಾಯಣ್ ನಂದಲಿಕೆ, ಮನೋಹರ್ ನಂದಲಿಕೆ ಮತ್ತು ಸಾದೆಯ ಇವರಿಗೆಲ್ಲರಿಗೂ ಅಭಿನಂದನೆಗಳು ಮತ್ತು ಧನ್ಯವಾದ.
ಗೌರವ ಅತಿಥಿಗಳಾದ ಸದಾಶಿವ್ ಎಸ್ ರಾವ್, ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ Shyam N Shetty, Kannada welfare society ಅಧ್ಯಕ್ಷ ನವೀನ್ ಶೆಟ್ಟಿ ಇನ್ನಬಾಳಿಕೆ, ಮುಂಬೈ ಕನ್ನಡ ಸಂಘದ ಉಪಾಧ್ಯಕ್ಷೆ ರಜನಿ ಪೈ, ಕಲಾ ಪೋಷಕ ಬಾಳಸುಬ್ರಹ್ಮಣ್ಯ ರಾವ್ ಸಂದರ್ಭೋಚಿತವಾಗಿ ಮಾತನಾಡಿದರು.
It's with immense pleasure and pride that I stand before you on this auspicious occasion, celebrating the vibrant culture of Karnataka and the richness of Kannada Kala. Today's event beautifully encapsulates our heritage, bringing together the arts, literature and drama, all of which have been integral to our identity. Kannada language and culture has always been a beacon of creativity, wisdom, and artistic excellence. From the profound works of Kuvempu to the timeless plays of B.V. Karanth, our tradition is a testimony to the power of art and literature in shaping society. Today, as we come together to celebrate this legacy, we also look forward to inspiring the future. I am honored to release the Kala Sampada book. Books are not just pages filled with words, they are vessels of knowledge, emotion, and culture. Drama is one of the most powerful expressions of human expression, and Kannada theatre has always been a trailblazer in this art form. Tonight we'll witness yet another example of this brilliance as a talented artist brings stories to life on stage.
ಈ ಸಂಸ್ಥೆಯನ್ನು ಶುರು ಮಾಡಿದವರು ನಮ್ಮ ಬಾಲಚಂದ್ರರಾವ್.
ಇವರಿಗೆ ನಮ್ಮ ಬಹಳ ಆತ್ಮೀಯತೆ ಇತ್ತು. ಎಲ್ಲಿ ಸಿಕ್ಕಿದರೂ ಅವರಿಗೆ ನನ್ನ ಒಂದು ಹೆಸರು ಇಟ್ಟಿದ್ದಾರೆ, ಇವರು ನಮ್ಮ ದೇವರು ಅಂತ. ಎಂತ ಗೊತ್ತಿಲ್ಲ ನನಗೆ, ನೋಡಿದ ನಮ್ಮ ದೇವರು ಬಂದರು ಅಂತ. ಎಂತ ಎಷ್ಟೋ ವರ್ಷದಿಂದ ಯಾರ ಎದುರಿನಲ್ಲಿ ಸಹ ಅದನ್ನೇ ಮಾತಾಡ್ತಿದ್ದಾರೆ. ಅದರಿಂದ ಅವರನ್ನು ಇವತ್ತು ಸಮೇತ ನೆನಪು ಮಾಡುವುದು ನನ್ನ ಕರ್ತವ್ಯ. ಯಾಕೆ ಅವರು ಯಾವ ಇಚ್ಛೆಯನ್ನು ಇಡದೆ ಈ ಒಂದು ಕಲಾ ಕೇಂದ್ರವನ್ನು ಸ್ಥಾಪನೆ ಮಾಡಿ ಇವತ್ತು 65ನೇ ನಾಟಕೋತ್ಸವವನ್ನು ಮಾಡುವ ಈ ಸುಸಂದರ್ಭವನ್ನು ನಮ್ಮ ಮಧುಸೂದನ್ ರಾವ್ ಅವರು ಮಾಡ್ತಾರೆ. ಈ ಸಂಸ್ಥೆ ಇನ್ನೂ ದೊಡ್ಡ ಬೆಳೆಯಲಿ, ವರ್ಷಂ ಪ್ರತಿ ಜೋರಿನ ನಡೆಯಲಿ, ನಾವೆಲ್ಲ ಅದರ ಕಂಬಗಳಾಗಿ, ನೀವೆಲ್ಲ ಅದರ ಕಲಾವಿದರಾಗಿ, ಪ್ರೋತ್ಸಾಹಕರಾಗಿ ಬೆಳೆಯೋಣ ಅಂತ ಹೇಳಿ ನಾನು ಎರಡು ಮಾತನ್ನು.
ತರ 70 ವರ್ಷ ಒಂದು ಸಂಸ್ಥೆಗೆ, ಒಂದು ಅದು 70 ವರ್ಷ ಅಂದ್ರೆ ಆ ಸಂಸ್ಥೆಗೆ 70 ವರ್ಷ ಅದು ಒಂದು ಬಹಳ ವಿಶೇಷ. ನಿರಂತರವಾಗಿ ಕನ್ನಡ ಕಲಾ ಕೇಂದ್ರ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತುಂಬಾ ಕೆಲಸವನ್ನು ಮಾಡ್ತಾ ಬಂದಿದೆ. ಬಾಲಚಂದ್ರ ಅವರು, ನಾನು 2000 ಕನ್ನಡ ವೆಲ್ಫೇರ್ ಸೊಸೈಟಿಯಲ್ಲಿ ಮೆಂಬರ್ ಆದದ್ದು, ಮತ್ತೆ ಅದಕ್ಕಿಂತ ಮುಂಚೆ ಆದದ್ದು ನಾನು ಕನ್ನಡ ಕಲಾ ಕೇಂದ್ರದಲ್ಲಿ. ಕನ್ನಡ ಕಲಾ ಕೇಂದ್ರದಲ್ಲಿ ಬಾಲಚಂದ್ರ ಅವರನ್ನು ಇವತ್ತಿನಲ್ಲಿ ನೆನಪಿಸುವುದು ನನ್ನ ಕರ್ತವ್ಯ. ಯಾಕಂತ ಹೇಳಿದ್ರೆ ಅವರು ತುಂಬಾ ಕೆಲಸವನ್ನ ಮಾಡ್ತಾ ಇದ್ರು.
ಇವತ್ತಿನ ಜಾಗತೀಕರಣದಲ್ಲಿ ಎಷ್ಟೋ ಒಂದು ವಸ್ತುಗಳು ನಾಶವಾಗಿ ಹೋಗಿದೆ. ಅಂತ ಸಂದಿಗ್ಧ ಪರಿಸ್ಥಿತಿಯಲ್ಲೂ ನಾವು ನಮ್ಮ ನಾಟಕ ರಂಗಭೂಮಿಗಳು ಇವತ್ತಿಗೂ ಉಳಿಸಿಕೊಂಡು ಅದನ್ನು ಬೆಳೆಸಿಕೊಂಡು ಬಂದಿರುವಂಥದ್ದು ಶ್ಲಾಘನೀಯ ಕೆಲಸ ಅಂತ ಹೇಳಿದೆ. ಅದಕ್ಕೆ ಕೆಲವೊಮ್ಮೆ ಹೇಳಬೇಕಾದ್ರೆ ನಾವು ಕಾವ್ಯೇಶು ನಾಟಕಂ ರಮ್ಯಂ ಅಂತ ಹೇಳ್ತಾರೆ. ಕಾವ್ಯಕ್ಕಿಂತ ಆ ನಾಟಕವು ಅತ್ಯಂತ ರಮಣೀಯವಾದದ್ದಂತೆ. ಯಾಕಂದ್ರೆ ಕಾವ್ಯವನ್ನು ನಾವು ಓದ್ತಲೇ ಹೋಗ್ತೇವೆ, ನಾಟಕ ಅದನ್ನು ನವರಸ ಭರಿತವಾಗಿ ನಾವು ಇಲ್ಲಿ ಮಾಡ್ತೇವೆ. ಹಾಗಾಗಿ ಜನರಿಗೆ ಅದನ್ನು ತಿಳಿಯೋದಕ್ಕೆ ಇಷ್ಟ ಆಗ್ತದೆ. ವೇಳೆ ಅಭಾವದಿಂದ ನಾನು ಬರ್ಕೊಂಡು ಬಂದಿದ್ದೇನೆ, ಎಲ್ಲವನ್ನು ಹೇಳ್ಕೊಳ್ಬೇಕು ಅಂತ ಅಲ್ಲ, ಆ ಚೌಕಟ್ಟನ್ನು ಬಿಟ್ಟು ನಾವು ಹೊರಗಡೆ ಹೋಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾವು ಬರ್ಕೊಂಡು ಬರೋದು. ಮತ್ತೊಂದು ವಿಷಯ ಏನಂದ್ರೆ, ನಮ್ಮ ಮನಸ್ಸಾಗ್ಲಿ ನಮ್ಮ ಒಂದು ವಿಚಾರ ಶಕ್ತಿಗಳಾಗ್ಲಿ ಹರಿಯುವ ನೀರಿನಂತೆ ಇರಬೇಕು. ನಾವು ಅದನ್ನ ಜನರಿಗೆ ತಿಳಿಸುವಾಗ ಹರಿಯುವ ನೀರಿನಂತೆ ಅದನ್ನ ಉತ್ತಮ ರೀತಿಯಲ್ಲಿ ಅದನ್ನ ಸಂದೇಶನ ತಿಳಿಸ್ತಾ ಇದ್ರೆ ಅದಕ್ಕೆ ಒಂದು ಉತ್ತಮವಾದ ಪ್ರತಿಕ್ರಿಯೆಯನ್ನು ನಮಗೆ ದೊರೆತಲೇ ಇರ್ತದೆ. ಯಾಕಂದ್ರೆ ನಿಂತ ನೀರಿನಲ್ಲಿ ಕ್ರಿಮಿಗಳು ಹೆಚ್ಚು ಬೆಳೀತದೆ.
ಕನ್ನಡ ಕಲಾ ಕೇಂದ್ರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡ್ತಾ ಬಂದಿದೆ. ಮತ್ತು ಕಲಾವಿದರನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸಿ ಹುರಿದುಂಬಿಸಿ ಅವರಿಗೆ ಪ್ರಶಸ್ತಿಯನ್ನು ಕೊಡುತ್ತಾ ಬರ್ತಾ ಇದೆ ಪ್ರತಿ ವರ್ಷ. ನಾನು ಬರೀ ಒಬ್ಬ ಕಲಾ ಪ್ರೋತ್ಸಾಹಕ ಮತ್ತು ಕಲಾರಾಧಕ. ನನಗೆ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಹೇಳಿ ತುಂಬ, ಆದರೆ ವೇದಿಕೆ ಮೇಲೆ ಅಲ್ಲ, ವೇದಿಕೆ ಸಭಿಕನಾಗಿ. ಆದರೆ ನನ್ನ ಶ್ರೀಮತಿ ತುಂಬ ಸೇವೆ ಸಲ್ಲಿಸಿದ್ಲು. ದುರದೃಷ್ಟವಶಾತ್ 2017ರಲ್ಲಿ ಅವಳು ಈ ಲೋಕ ತ್ಯಜಿಸಿ ಹೋಗಿದ್ದಾಳೆ. ಸೊ ಅವಳ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ನಾನು ತಾರಾ ರಾವ್ ತಾರಾಶ್ರೀ ಪ್ರಶಸ್ತಿಯನ್ನು ನಾನು ಸ್ಪಾನ್ಸರ್ ಮಾಡಿದ್ದಕ್ಕೆ, ಯಾಕೆಂದರೆ ಅವಳ ನೆನಪು ಒಂದು ಅಜರಾಮರವಾಗಿ ಉಳಿಬೇಕು, ಅವಳ ನೆನಪು, ಅವಳ ಹೆಸರು, ಅದಕ್ಕೋಸ್ಕರವಾಗಿ ಅದನ್ನು ಪ್ರಶಸ್ತಿಯನ್ನು ಯಾರು ಒಳ್ಳೆ ನೃತ್ಯ ಇವತ್ತು ಸಂಧ್ಯಾ ಸಾಲಿಯಾನ್ ಅವರಿಗೆ ಕೊಟ್ಟಿದ್ದೀರಾ, ತುಂಬ ಸಂತೋಷ ಆಯಿತು.
ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಕಲಾ ಕೇಂದ್ರದ ಅಧ್ಯಕ್ಷರಾದ ಮಧುಸೂದನ್ ಟಿಆರ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇದು 65ನೇ ನಾಟಕೋತ್ಸವ ಕನ್ನಡ ಕಲಾ ಕೇಂದ್ರದ್ದು. ಈ ಸಂದರ್ಭದಲ್ಲಿ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಮುಂದುವರಿಸಿದಂಥ ಎಲ್ಲ ದಿವ್ಯ ಚೇತನಗಳನ್ನ ಗೌರವದಿಂದ ನೆನೆಸ್ಕೊಂಡು ಈ ಒಂದು 65ನೇ ನಾಟಕೋತ್ಸವನ ನಾವು ಮಾಡ್ತಾ ಇದ್ದೇವೆ. ಇದು 3 ದಿವಸದ ಕಾರ್ಯಕ್ರಮ. ಇವತ್ತು, ನಾಳೆ ಮತ್ತೆ ನಾಡಿದ್ದು. ಇವತ್ತು ಒಂದು ನಾಟಕ, ನಾಳೆ 2 ನಾಟಕ, ಆಚೆ ನಾಡಿದ್ದು ಸಮಾರೋಪ ಹಾಗೂ ಮತ್ತೊಂದು ನಾಟಕ. ಇಂತಹ ಒಂದು ಕನ್ನಡ ಕಲಾ ಕೇಂದ್ರ ಅಥವಾ ಕಲೆಗಾಗಿ ಮೀಸಲಾಗಿರುವ ಸಂಸ್ಥೆ ನಡಿಬೇಕು ಅಂತಂದ್ರೆ ಕಲಾವಿದರು ಬೇಕು, ಕಲಾ ರಸಿಕರು ಬೇಕು, ಕಲಾ ಪೋಷಕರು ಬೇಕು. ಈ ಮೂರು ನಾವು ಇವತ್ತಿನ ದಿವಸ ನೋಡ್ಕೊಂಡು ಬಂದಿದ್ದೀವಿ. ನಿಮ್ಮೆಲ್ಲರ ಅಭಿಮಾನ ಮತ್ತೆ ಆಶೀರ್ವಾದದಿಂದ ಕನ್ನಡ ಕಲಾ ಕೇಂದ್ರ 70ರ ವರ್ಷದಲ್ಲಿ ನಾವಿದ್ದೇವೆ. ಇನ್ನು ಮುಂದೂ ಕೂಡ ತಮ್ಮೆಲ್ಲರ ಸಲಹೆ, ಸಹಕಾರ, ಬೆಂಬಲ ಹಾಗೂ ಆಶೀರ್ವಾದ ಬೇಡ್ತಾ ಈ ಸಂಸ್ಥೆಯ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಓಗೊಟ್ಟು ಬಂದಂಥ ಪ್ರತಿಯೊಬ್ಬ ಗಣ್ಯರಿಗೂ ಹಾಗೂ ತಮ್ಮೆಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳು, ವಂದನೆಗಳು. ನಿಮ್ಮ ಪ್ರೀತಿ ಹೀಗೆ ಮುಂದುವರಿಲಿ ಅಂತ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ಅತಿಥಿ ಕರುನಾಡ ಸಿರಿ ಮುಂಬೈ ಇದರ ಮಹಿಳಾ ಅಧ್ಯಕ್ಷೆ ಲಲಿತಾ ಗೌಡ, ಕನ್ನಡ ಕಲಾ ಕೇಂದ್ರದ ಗೌರವ ಕೋಶಾಧಿಕಾರಿ ರಮೇಶ್ ರಾವ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರಮೇಶ್ ಬಿರ್ತಿ ಧನ್ಯವಾದ ಸಮರ್ಪಿಸಿದರು. ರಂಗನಟ ನಿರ್ದೇಶಕ ಮನೋಹರ್ ನಂದಳಿಕೆ ಕಾರ್ಯಕ್ರಮ ನಿರೂಪಿಸಿದರೆ, ರಂಗ ನಿರ್ದೇಶಕ ನಾರಾಯಣ್ ನಂದಳಿಕೆ, ಕವಿ ಲೇಖಕ ಸಾ ದಯಾ ಸಹಕರಿಸಿದರು. ಪ್ರಾರಂಭದಲ್ಲಿ ಜ್ಯೋತಿ ಭಟ್ ಪ್ರಾರ್ಥನೆಗೈದರು. ಬಳಿಕ ಅಭಿನಯ ಮಂಟಪ ಮುಂಬೈ ಇದರ ಕಲಾವಿದರಿಂದ ಸತ್ಯದರ್ಶನ ನಾಟಕ ಪ್ರಸ್ತುತಗೊಂಡಿತು.
ಈ ಜೈಲಿನ ಕಂಬಿಯೊಳಗೆ ಹೇಗೆ ಸದ್ದಡಗಿಸಬೇಕೆಂದು ನನ್ಗೊತ್ತು. ನಿನ್ನನ್ನು ಈ ಜೈಲಿನಲ್ಲಿ ಕೊಲೆಯುವಂತೆ ಮಾಡ್ತೇನೆ ನೋಡು.
ಏ, ಹೆಚ್ಚು ಬೊಬ್ಬೆ ಹೊಡೆಯಬೇಡ. ಬಾಲಗಂಗಾಧರ ತಿಲಕರಂತಹ, ನೆಲ್ಸನ್ ಮಂಡೇಲರಂತಹ ಮಹಾನ್ ವ್ಯಕ್ತಿಗಳು ಸತ್ಯದರ್ಶನ ಮಾಡಿ ಸಮಾಜದ ತಪ್ಪುಗಳನ್ನು ತಿದ್ದಿ ಬರೆದದ್ದು ಇಂತಹ ಜೈಲಿನಲ್ಲಿ. ಈ ರಾತ್ರಿ ಹೊತ್ತಲ್ಲೂ ಅದನ್ನೇ ಕೇಳಲು ಬಂದ್ರ? ನಿಜ ಹೇಳಿ, ನಿಮಗೆ ನೀತನೊಂದಿಗೆ ಸ್ವಲ್ಪ ಹೊಂದಿಕೊಂಡು ಹೋಗಲು ಆಗುದೇ ಇಲ್ವೇ?
ಮತ್ತೆ ಅದೇ ರಾಗ. ಆಗ್ಲಿ, ನಾನು ನಾಳೆನೆ ಹಟ್ಟಿಯಿಂದ ಮನೆಗೆ ಹೋಗುವೆ, ನಿನಗಾಗಿ ಹೋಗುವೆ. ಮನೆಯ ಒಳಗೆ ಹೋಗಿ ಮೊದಲು ನಾನು ಮಾತನಾಡ್ಲು ಅಲ್ಲ ನಿನ್ನ ಪತ್ನಿ ಮಾತನಾಡುವಳು? ನನ್ನ
ಕರುಣಾಕರ್ ಕಾಪು ಅವರ ನಿರ್ದೇಶನದಲ್ಲಿ ನಾಟಕ ಉತ್ತಮವಾಗಿ ಮೂಡಿಬಂತು.
ನೀವಿನ್ನು ಮನೆಗೆ ಬರ್ತೀರಲ್ಲ?
ಕಂದ, ನಾನು ಈ ಜೈಲಿನ ಜೈಲರ್, ಆದರೂ ನನಗೂ ಭಾವನೆಗಳಿವೆ. ನಿನ್ನ ತಂದೆ ಖಂಡಿತವಾಗಿಯೂ ಬರ್ತಾರೆ ಕಂದ, ಖಂಡಿತವಾಗಿಯೂ ಬರ್ತಾರೆ. ಹಾ, ಜೊತೆಗೆ ನಾನು ಕೂಡ ಬರ್ತೇನೆ.
ಅಂಕಲ್, ಪಪ್ಪ ಮತ್ತೆ ನನ್ನೊಂದಿಗೆ ಆ ಮನೆಯಲ್ಲಿ ಇರುವರು. ಅಂಕಲ್ ಪ್ಲೀಸ್, ನನ್ನ ಪಪ್ಪನನ್ನು ಮತ್ತೆ ಜೈಲಲ್ಲಿ ಇಡಬೇಡಿ.
ನಾಟಕೋತ್ಸವದ ಸಮಾರೋಪ ಸಮಾರಂಭವು ಡಿಸೆಂಬರ್ 22ರಂದು ಸಂಜೆ 5 ಗಂಟೆಗೆ ಜರುಗಲಿದೆ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.